ಈಗ ಎರಡನೇ ರಾಶಿ ಅಂತ ವೃಷಭ ರಾಶಿ. ವೃಷಭ ರಾಶಿಗೆ ನೋಡಿ ಲಗ್ನಾಧಿಪತಿ ಶುಕ್ರ, ಶುಕ್ರಗ್ರಹ ಅಂತದ್ದು. ಸಾಮಾನ್ಯವಾಗಿ ನಾವು ಲಗ್ನಾಧಿಪತಿ ಶುಕ್ರಗ್ರಹ ಸುಮಾರು 12 ಮನೆಗಳಲ್ಲಿ 9 ಇಲ್ಲ 10 9 ಮನೆಗಳಲ್ಲಿ ಶುಭ ಫಲಗಳನ್ನೇ ಕೊಡುವಂಥದ್ದು. ಆದ್ರಿಂದ ಶುಕ್ರ ಒಂದು ತುಂಬ ಒಂದು ಸಂಪೂರ್ಣವಾದ ಶುಭ ಗ್ರಹ ಅಂತ ನಾವು ಕೂಡ ಹೇಳ್ಬೋದು. ಆದರೆ ಆ ವೃಷಭ ರಾಶಿಯ ಅಧಿಪತಿ ಆದಂಥ ಶುಕ್ರ ಕೂಡ ನಿಮಗೆ ಇಡೀ ವರ್ಷದಲ್ಲಿ ನೋಡಿ ಯಾವುದೋ ಒಂದು 3 ಮನೆಗಳಲ್ಲಿ ಅಂದರೆ 3 ರಾಶಿಗಳಲ್ಲಿ ಬಿಟ್ಟು ಪ್ರತಿಯೊಂದು ರಾಶಿಯಲ್ಲೂ ಶುಭ ಫಲಗಳನ್ನ ಕೊಡ್ತಾರೆ. ಅದ್ರ ಜೊತೆಗೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಶನಿ ಬಲ ಮತ್ತೆ ಗುರುಬಲ. ನೋಡಿ, ಲಗ್ನದಲ್ಲಿ ಗುರು ಇದ್ದಾನೆ, ನಿಮಗೆ ಲಾಭಾಧಿಪತಿ ಲಗ್ನಕ್ಕೆ ಬಂದರು, ಇಲ್ಲೊಂದು ಕಡೆ ನಿಮಗೆ ಕಷ್ಟ ಕಾರ್ಪಣ್ಯಗಳು 2014ರಲ್ಲಿ ಸ್ವಲ್ಪ ನಿವಾರಣೆಯಾಗಿ ಅನುಕೂಲ ಆಯಿತು. ಕೆಲಸ ಕಾರ್ಯಗಳು ಎಷ್ಟು ಒತ್ತಡ ಇತ್ತು ನಿಮಗೆ, ಹಿರಿಯರ ಅಧಿಕಾರ ಆಗ್ಬೋದು ಅಥವಾ ಏನೋ ಕೆಲಸದಲ್ಲಿ ಬದಲಾವಣೆ ಅಥವಾ ಹೆಚ್ಚಿನ ಜವಾಬ್ದಾರಿಗಳನ್ನ ನೀವು ನಿಭಾಯಿಸಿರ್ತೀರಿ, ಎಷ್ಟು ತೊಂದರೆಗಳನ್ನ ಅನುಭವಿಸಿರ್ತೀರಿ, ಯಾರಿಗೂ ಹೇಳಕ್ಕಾಗ್ದಿರೋ ಅಷ್ಟು ಮನಸ್ಸಲ್ಲಿ ಗೊಂದಲ ಇರುವಂಥದ್ದು, ಹೀಗೆ ಹಲವಾರು ರೀತಿಯಲ್ಲಿ ತೊಂದರೆ ಇತ್ತು. ಆದರೆ ಯಾವಾಗ ಹೋದ ವರ್ಷ ಗುರು ನಿಮಗೆ ಲಗ್ನಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ನೋಡಿ, ಲಗ್ನದಲ್ಲಿ ಇರೋ ಮನೆಯನ್ನ ಗುರು ಗ್ರಹ ಸಾಮಾನ್ಯವಾಗಿ ಇರೋ ಮನೆಯನ್ನ ತೊಂದರೆ ಕೊಡುವಂಥದ್ದು, ನೋಡೋ ಮನೆಯನ್ನು ಉದ್ಧಾರ ಮಾಡುವಂಥ ಒಂದು ವಾಡಿಕೆ ಇದೆ. ಅದು ಜೊತೆಗೆ ಶನಿ ಮನೆ, ಶನಿ ಅಷ್ಟೇ, ಶನಿ ಇರೋ ಮನೆಯನ್ನು ಉದ್ಧಾರ ಮಾಡ್ತಾನೆ ಅನ್ನೋ ಒಂದು ವಾಡಿಕೆ ಕೂಡ ಇದೆ. ಆದರೆ ನೋಡಿ, ಗುರು ಲಗ್ನಕ್ಕೆ ಬರೋದು ಸಾಮಾನ್ಯವಾಗಿ ಒಂದು 50%, ಒಂದು 50 ಭಾಗ ಒಳ್ಳೆ ಫಲಗಳನ್ನೇ ಕೊಡ್ಬೋದು. ಯಾಕಂದ್ರೆ ಶುಭ ಗುರು ಬಂದು ಸಂಪೂರ್ಣ ಶುಭ ಗ್ರಹನಾಗಿ ಶುಭ ಫಲಗಳನ್ನೇ ನೀವು ಕೊಡುವಂಥದ್ದು. ಹಂಗಾಗಿ ಯಾವುದೇ ಒಂದು ರೀತಿಯಲ್ಲಿ ನಿಮ್ಗೆ ಸ್ವಲ್ಪ ಮಟ್ಟಿಗೆ ಆ ಒಂದು ಅಪವಾದಗಳು ಬಿಟ್ಟರೆ ಏನೂ ತೊಂದರೆ ಆಗೋದಿಲ್ಲ. ಹಾಗಾಗಿ ಲಗ್ನದಲ್ಲಿ ಗುರು ಇರುವಂಥದ್ದು ನೀವು ವೃಷಭ ರಾಶಿಗೆ, ಅದರಲ್ಲೂ ನಿಮಗೆ ಮೇ 15 ನಂತರ ನಿಮಗೆ ಗುರು ಬಲ ಬರುವಂಥದ್ದು. ಆದರೆ ಮಾರ್ಚಲ್ಲೇ ನಿಮಗೆ ಖಂಡಿತ ಮಾರ್ಚ್ ಕೊನೆಯಲ್ಲಿನೇ ತಿಂಗಳ ಕೊನೆಯಲ್ಲಿ ಆ ಶನಿಗ್ರಹ ನಿಮಗೆ ಲಾಭಸ್ಥಾನದಲ್ಲಿ ಬರುವಂಥದ್ದು. ನೋಡಿ, ಮೀನರಾಶಿಗೆ ಬಂತು ಅಂದರೆ ಖಂಡಿತ ನಿಮಗೆ ದಶಮಾದಿ ನೋಡಿ, ವೃಷಭ ರಾಶಿಗೆ ಯೋಗ ಕೊಡುವಂಥ ಗ್ರಹ ಶನಿಗ್ರಹ, ಸಂಪೂರ್ಣವಾದ ರಾಜಯೋಗವನ್ನು ಕೊಡುವಂಥದ್ದು, ಯೋಗ ಯೋಗ್ಯತೆ ಪ್ರತಿಯೊಂದನ್ನು ಕೊಡುವಂಥದ್ದು ಶನಿಗ್ರಹನೇ ಆಗಿರ್ತಾನೆ ವೃಷಭ ರಾಶಿಯವರಿಗೆ. ಹಾಗಾಗಿ ವೃಷಭ ರಾಶಿಗೆ ಅಲ್ಲ ದ್ವಿತೀಯದಲ್ಲಿ ಗುರು ಬರುವಂಥದ್ದು ಮೇ 15ನೇ ತಾರೀಕು ನಂತರ. ಆಗ ಗುರುಬಲನೂ ಬರುವಂಥದ್ದು, ಹಾಗೆ ಶನಿಗ್ರಹನೂ ಬರುವಂಥದ್ದು. ನೋಡಿ, ಸಂಪೂರ್ಣವಾದ ಶುಭ ಫಲಗಳನ್ನ ಮತ್ತು ರಾಜಯೋಗವನ್ನು ಪಡೆಯುವಂಥ ಒಂದು ಇದು ರಾಶಿ ಅಂದರೆ ವೃಷಭ ರಾಶಿ. 2025ರಲ್ಲಿ ಸಂಪೂರ್ಣವಾದ ಶುಭ ಗ್ರಹಗಳು ನೀವು ಅನ್ಕೊಂಡಿದ್ದ ಇಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಆಗುವಂಥದ್ದು, ದೊಡ್ಡ ಮಟ್ಟದಲ್ಲಿ ರಾಜಯೋಗ ಕೊಡುವಂಥದ್ದು, ನೀವು ಅಂದ್ಕೊಂಡ ರೀತಿಯಲ್ಲಿ ಆಶ್ಚರ್ಯಕರ ರೀತಿಯಲ್ಲಿ ಎಲ್ಲವೂ ನಿಮಗೆ ಅನುಕೂಲ ಆಗುವಂಥದ್ದು. ಪಿತ್ರಾರ್ಜಿತ ಆಸ್ತಿ ವಿಚಾರ ಆಗ್ಬೋದು, ವಿವಾಹದ ವಿಚಾರ ಆಗ್ಬೋದು, ಸಂತಾನದ ವಿಚಾರ ಆಗ್ಬೋದು, ಕುಟುಂಬದಲ್ಲಿ ಏನೊಂದು ಬಿರುಕಿರುವಂಥವ್ರಾಗ್ಬೋದು, ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗಿರುವಂಥವ್ರಾಗ್ಬೋದು, ಅಥವಾ ಕೋರ್ಟ್ ಕಚೇರಿಯಲ್ಲಿ ಇರುವಂಥದ್ದು, ಡೈವರ್ಸ್ ಕೇಸ್ ಇರ್ಬೋದು, ಅಥವಾ ನಿಮ್ಮ ಒಂದು ಭೂಮಿಗೆ ಸಂಬಂಧಪಟ್ಟಾಗ ವ್ಯಾಜ್ಯಗಳಿರ್ಬೋದು, ಅಥವಾ ಯಾವುದೋ ಒಂದು ನಿಮ್ಮ ವ್ಯಾಪಾರ ವ್ಯವಹಾರ ಜಂಟಿಯಾಗಿ ಮಾಡಿರುವಂಥ ವ್ಯಾಪಾರ ವ್ಯವಹಾರಗಳಲ್ಲಿ ಮತ್ತು ಕೆಲಸ ಕಾರ್ಯಗಳಲ್ಲಿ ಯಾವುದೋ ಪ್ರಮೋಷನ್ ಆಗ್ತಾ ಇಲ್ಲ, ಅದನ್ನು ಕೂಡ ಆಗುವಂಥದ್ದು. ಮತ್ತು ಯಾವುದೋ ಒಂದು ವಿದ್ಯಾರ್ಥಿಗಳಿಗೆ ವಿದ್ಯೆಗೆ ಸಂಬಂಧಪಟ್ಟಾಗೆ ಅನಾನುಕೂಲತೆ ಇದ್ರ, ಮತ್ತು ವಿದೇಶದಲ್ಲಿ ಓದಬೇಕು ಅಂತ ಇರೋರು ಖಂಡಿತ ಈ ಒಂದು ಒಳ್ಳೆ ಸಮಯದಲ್ಲಿ ಎಲ್ಲ ರೀತಿಯ ಶುಭ ಫಲಗಳನ್ನು ವೃಷಭ ರಾಶಿ ಪಡೆಯುವಂಥದ್ದು. ಹಾಗಾಗಿ ನೀವು ಒಂದು ನಿಮ್ಮ ಜಾತಕವನ್ನು ಕೂಡ ಒಂದು ಒಳ್ಳೆ ಜ್ಯೋತಿಷಿಗೆ ತೋರಿಸುವಂಥದ್ದು, ಜೊತೆಗೆ ಸ್ವಲ್ಪ ಮಟ್ಟಿಗೆ ನಿಮ್ಮ ಒಂದು ಪರಿಹಾರ ಮಾಡಿಕೊಂಡ್ರೆ ಖಂಡಿತ ದೊಡ್ಡ ಮಟ್ಟದಲ್ಲಿ ನಿಮಗೆ ಅನುಕೂಲ ಆಗುವಂಥದ್ದು ಕಾಣ್ತೀವಿ. ನೋಡಿ, ಯಾರಿಗೆ ಒಂದು ಗುರುಬಲ ಮತ್ತು ಶನಿಬಲ ಸಂಪೂರ್ಣವಾಗಿ ಇದ್ರೆ ಅವ್ರಿಗೆ ಖಂಡಿತ ಶುಭ ಫಲಗಳನ್ನ ನಿರೀಕ್ಷೆ ಮಾಡ್ಬೋದು. ಅದರಲ್ಲೂ ನಿಮಗೆ ವೃಷಭ ರಾಶಿಯವ್ರಿಗೆ ನೋಡಿ, ಗುರು ಮತ್ತು ಶನಿ ಲಾಭಸ್ಥಾನದಲ್ಲಿ ಬಂತು ಅಂದ್ರೆ ಖಂಡಿತ ನೀವು ಅಂದ್ಕೊಂಡಿರೋಕ್ಕಿಂತ ಹೆಚ್ಚು ಮಟ್ಟದಲ್ಲಿ, ಅಂದ್ರೆ 10 ಭಾಗನೂ ಇರೋ, ನೀವು ಅಂದ್ಕೊಂಡಿರೋ 10 ರೂಪಾಯಿ ಅಂದ್ರೆ 100 ಭಾಗ ಬರ್ಬೋದು ಅಥವಾ 1000 ಭಾಗನೂ ಬರ್ಬೋದು. ಯಾಕಂದ್ರೆ ಶನಿ ಗ್ರಹ ಕೊಟ್ರೆ ಅದನ್ನ ತಡೆಯೋ ಶಕ್ತಿ ಮನುಷ್ಯನಿಗೆ ಇರಲ್ಲ. ಅಷ್ಟು ಒಂದು ಲಾಭವನ್ನೇ ಕೊಡುವಂಥದ್ದು, ಒಂದು ಒಳ್ಳೆತನ, ಒಳ್ಳೆ ರೀತಿಯಲ್ಲಿ ನಮ್ಗೆ ಅನುಕೂಲಗಳನ್ನ ಮಾಡುವಂಥದ್ದು ನಾವು ಕಾಣಿದ್ದೀವಿ. ಖಂಡಿತ ನೋಡಿ, ವೃಷಭ ರಾಶಿಯವರು ಈ ಒಂದು ಮಾಡ್ಕೊಳ್ಳಿ. ಜೊತೆಗೆ ಏನಾಗುತ್ತೆ ಅಂದ್ರೆ, ಅದೇ ನಿಮ್ಗೆ ಯಾಕಪ್ಪ ಕೆಲವರು ಏನು ವೃಷಭ ರಾಶಿಗೆ ನಂದು ವೃಷಭ ರಾಶಿ ಅಂತ ಗುರುಗಳೇ ನಂಗೇನು ಚೆನ್ನಾಗಾಗ್ತಾ ಇಲ್ಲ ಅಂದ್ರೆ ಖಂಡಿತ ನಿಮ್ಮ ಜಾತಕದಲ್ಲಿ ಏನೋ ದೋಷಗಳಿರುತ್ತೆ, ಅದನ್ನ ನಿವಾರಣೆ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಅನುಕೂಲ ಆಗುವಂಥದ್ದು. ಅದು ಎಲ್ಲೋ ಒಂದು ಕಡೆ ರಾಹುಕೇತುಗಳು ತಗೊಂಡ್ರೆ ನಿಮಗೆ ದಶಮದಲ್ಲಿ ರಾಹು ಇರುವಂಥದ್ದು, ವೃಷಭ ರಾಶಿಯವರಿಗೆ ಏನಂದ್ರೆ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಬದಲಾವಣೆಗಳು ಕಾಣುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ನೋಡಿ, ಲಾಭಸ್ಥಾನದಲ್ಲಿ ರಾಹು ಇದ್ರೂ ಕೂಡ ಮತ್ತೆ ನಮಗೆ ಮೇ ತಿಂಗಳಲ್ಲಿ ರಾಹು ಗ್ರಹ ಏನಾಗುತ್ತೆ, ಖಂಡಿತ ನಮಗೆ ಮತ್ತೆ <laughs> ದಶಮಕ್ಕೆ ಬರುವಂಥದ್ದು. ನೋಡಿ, ದಶಮದಲ್ಲಿ ಬಂದಾಗ ಏನಾಗುತ್ತೆ, ದಶಮದಲ್ಲಿ ನೋಡಿ ಕೀರ್ತಿ ಪ್ರತಿಷ್ಠೆ ಇರುತ್ತೆ. ಕೆಲವೊಂದು ಕಡೆ ರಾಹು ಗ್ರಹ ಏನ್ ಮಾಡುತ್ತೆ ಅಂದ್ರೆ ಕೆಲವೊಂದು ಸಣ್ಣ ಪುಟ್ಟ ಗೊಂದಲಗಳು ಮಾಡುವಂಥದ್ದು, ನಿಮ್ಮ ಮೇಲೆ ಅಪವಾದಗಳು ಬರುವಂಥ ಸಾಧ್ಯತೆಗಳು ಇರುವಂಥದ್ದು. ನೋಡಿ, ಗುರುಬಲ ಶನಿಬಲ ಇದ್ರೂ ಕೂಡ ಇಲ್ಲಿ ಎಲ್ಲೋ ಒಂದು ಕಡೆ ರಾಹು ಗ್ರಹ ಸ್ವಲ್ಪ ಮಟ್ಟಿಗೆ ಅನಾನುಕೂಲತೆ ಇದ್ರೂ ಕೂಡ ಗುರು ಬಲವಾಗಿರುವುದರಿಂದ ಬಂದಿರೋ ಒಂದು ಯಾವುದೇ ತೊಂದರೆಗಳನ್ನ ಸರಾಗವಾಗಿ ನೀವು ಅದನ್ನ ನಿವಾರಣೆ ಮಾಡಿಸ್ತೀರಿ, ಇಲ್ಲ ಅಂತಿಲ್ಲ. ಆದ್ರೂ ಕೂಡ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ನೋಡ್ಕೊಂಡು ಮುಂದುವರಿಯೋದು ತುಂಬಾ ಉತ್ತಮ ಅಂತ ಹೇಳ್ತೀವಿ. ಯಾಕಂದ್ರೆ ರಾಹು ಇದ್ರೆ ಎಲ್ಲೋ ಒಂದು ಕಡೆ ಬದಲಾವಣೆ ಕೊಡ್ತಾನೆ, ಯಾವುದೋ ಒಂದು ಇಲ್ಲ ಟ್ರಾನ್ಸ್ಫರ್ಗಳು ಕೊಟ್ಬಿಡುವಂಥದ್ದು, ಗೌರ್ಮೆಂಟ್ ಸರ್ಕಾರಿ ಸಂಬಂಧಪಟ್ಟ ಕಚೇರಿಗಳಲ್ಲಿ ಏನಾದರೂ ಕೆಲಸ ಮಾಡ್ತಿದ್ರೆ ಅವ್ರಿಗೆ ಬದಲಾವಣೆನ ಕಾಣಿಸ್ತಾನೆ. ಅಂದ್ರೆ ಈ ಒಂದು ಎಲ್ಲೋ ಇರ್ತೀರ, ಎಲ್ಲೋ ಒಂದು ಡಿಪಾರ್ಟ್ಮೆಂಟ್ಗೆ ಹಾಕುವಂಥ, ದೂರ ದೇಶಕ್ಕೆ ಹಾಕುವಂಥ ಸಾಧ್ಯತೆಗಳು ಕೂಡ ನಾವು ಕಾಣಿದೀವಿ. ಹಾಗಾದ್ರೆ ನೋಡಿ, ಕೆಲವು ಸಣ್ಣ ಪುಟ್ಟ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ವೃಷಭ ರಾಶಿಯವರಿಗೆ ಈಗ ಬರೋ ಒಂದು ಶುಭ ಫಲಗಳ ಜೊತೆಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಶುಭ ಫಲಗಳನ್ನ ನೀವು ನಿರೀಕ್ಷೆ ಮಾಡ್ಬೋದು. ಮತ್ತೆ ವೃಷಭ ರಾಶಿಯವರಿಗೆ ನೋಡಿ, ಪರಿಹಾರ ಅಂತ ಬಂದಾಗ ರಾಹುವಿನ ಪರಿಹಾರ ಮಾಡ್ಕೊಳ್ಳಿ. ರಾಹು ಕೇತುಗಳು ಅಂದ್ರೆ ಏನ್ ಮಾಡಿ ಅಂದ್ರೆ ಮಂಗಳವಾರ ದಿನ ಹಾಲು ಎರಿಯೋದು ಮಾಡಿ, ತನಿ ಎರಿಯೋದು ಅಂಥದ್ದು, ನಾಗರಕಟ್ಟೆಗೆ ಅರಳಿಕಟ್ಟೆಗೆ ಹೋಗಿ ಪೂಜೆ ಮಾಡಿ ಬರುವಂಥದ್ದು, ಗುರುವಾರ ಹೊತ್ತು ಅರಳಿಕಟ್ಟೆಗೆ ಹೋಗಿ ನೀವು ಒಂದು ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡಿ ಬರೋದ್ರಿಂದ ಖಂಡಿತ ಶುಭ ಫಲವನ್ನು ನಿರೀಕ್ಷೆ ಮಾಡ್ಬೋದು.